ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಯಕ್ಷಗಾನ ಪರ್ಣಕುಟೀರ ಪ್ರದರ್ಶನಕ್ಕೆ ಸಾಗರದಲ್ಲಿ ದಾಖಲೆ ಬರೆದ ಸ್ಟೇಜ್ ಕಲೆಕ್ಷನ್, ಸಂಘಟಕರ ಪ್ರಯತ್ನಕ್ಕೆ ವಿಜಯ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡೂಮನೆ.
ಅಲ್ಲಿನ ತೀರ ಇಲ್ಲಿನ ತೀರ ಬಂದುದೇ ನೀರಿನ ಸಾರ, ನಿಲ್ಲದ ಓಟ ಬಾಳಿನ ಪಾಠ ಇಲ್ಲಿದೆ ಪರ್ಣ ಕುಟೀರ.
ಸಾಗರ ನೆಹರು ಮೈದಾನದಲ್ಲಿ ಇಲ್ಲಿಯ ಯಕ್ಷಸಾಗರ ಸಂಘಟನೆಯಿಂದ ಸೋಮವಾರ ರಾತ್ರಿ ಏರ್ಪಡಿಸಿದ್ದ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೆರ್ಡೂರು ಮೇಳದ ನೂತನ ಪ್ರಸಂಗ ಪರ್ಣಕುಟೀರ ಪ್ರದರ್ಶನಕ್ಕೆ ಟೆಂಟ್ ಭರ್ತಿಯಾಗಿರುವುದಲ್ಲದೆ ಸಾಗರದಲ್ಲಿ ಇದೇ ಮೊದಲ ಬಾರಿ ಸ್ಟೇಜ್ ಕಲೆಕ್ಷನ್ ಲಕ್ಷ ದಾಟಿದ ದಾಖಲೆ ಬರೆದಿದೆ. ಯಕ್ಷ ಸಂಘಟಕ ವಿಜಯ್ ಹೆಗಡೆ ಮತ್ತು ಗಣೇಶ್ ಅವರ ಕಳೆದ ಮೂರು ತಿಂಗಳ ಪ್ರಚಾರ ಪ್ರಯತ್ನದಿಂದ ಯಶಸ್ಸು ಒಂದು ಕಡೆಯಾದರೆ ಈ ಬಾರಿಯ ಮೊದಲ ಆಟ ಎನ್ನುವುದು ಮತ್ತೊಂದು ಹಾಗೂ ಹೊಸ ಪ್ರಸಂಗದ ವೀಕ್ಷಣೆಯ ಕುತೂಹಲ ಪ್ರದರ್ಶನಕ್ಕೆ ಸೆಳೆದಿದೆ ಎನ್ನಬಹುದೇನೋ. ಸಾಮಾನ್ಯವಾಗಿ ಯಕ್ಷ ಸಂಘಟಕರು ಪ್ರದರ್ಶನಕ್ಕೂ ಮುನ್ನ ಎಷ್ಟು ಸಂಗ್ರಹಕ್ಕೆ ಪ್ರಯತ್ನ ಮಾಡಲು ಸಾಧ್ಯವೋ ಅದೇ ಗಟ್ಟಿ ಎನ್ನುವ ಮಾತು ಇದುವರೆಗೂ ಇಲ್ಲಿರುವುದು ಸಹಜ. ಅಂದಿನ ಸ್ಟೇಜ್ ಕಲೆಕ್ಷನ್ ಒಂದಷ್ಟು ನಿರೀಕ್ಷಿತವಾದರೂ ಲಕ್ಷ ದಾಟಿದ ದಾಖಲೆ ಇದುವರೆಗೆ ಇರಲಿಲ್ಲ. ಆದರೆ ಈ ಬಾರಿ ಹೊಸ ದಾಖಲೆ ಬರೆದಿರುವುದು ಪೌರಾಣಿಕ ಪ್ರಸಂಗಗಳ ಆಯ್ಕೆಯ ನೆಲದಲ್ಲಿ ವಿಶೇಷವೇ ಸರಿ. ಹೀಗೊಂದು ನಿರೀಕ್ಷೆ ಇಲ್ಲದಿದ್ದರೂ ಹೊಸ ಪ್ರಸಂಗದ ಪ್ರಯತ್ನ ಸವಾಲಾಗಿ ಸ್ವೀಕರಿಸಲಾಗಿತ್ತು. ಆದರೆ ಪ್ರಯತ್ನ ಕೈ ಬಿಡಲಿಲ್ಲ, ಯಶಸ್ಸು ಆಗಿದೆ. ಇದಕ್ಕೆ ಕಲಾಭಿಮಾನಿಗಳ ಮತ್ತು ಯಕ್ಷ ಪೋಷಕರ ಸಹಕಾರವೇ ಕಾರಣ ಎಂದು ಸಂಘಟಕ ವಿಜಯ್ ಹೆಗಡೆ ಅವರು ತಿಳಿಸಿದ್ದಾರೆ. ನಿನ್ನೆ ನಡೆದ ಯಕ್ಷಗಾನದ ಝಲಕ್ ನಿಮಗಾಗಿ.
ರಾಜೇಶ್ವರಿ ಮಗಳೇ, ನಿನಗೆ ಹದಿನೆಂಟು ತುಂಬಿದೆ. ನಿನಗೆ ಸ್ವಲ್ಪ ರಾಜಕೀಯದ ಕುರಿತಾದಂತಹ ಜ್ಞಾನ ಬೇಕೀಗ. ನಿನಗೆ ಆ- ಅರಮನೆಯಿಂದ ಆಚೆ ಏನಾಗ್ತದೆ ಅಂತಲೇ ಗೊತ್ತಾಗೋದಿಲ್ಲ. ಅಮ್ಮನ ಪರಿಸ್ಥಿತಿ ಏನಾಗ್ತದೆ ಗೊತ್ತಾ ನಿನಗೆ? ಸ್ವಲ್ಪ
ಅಲ್ಲಿನ ತೀರ ಇಲ್ಲಿನ ತೀರ ಬಂದುದೇ ನೀರಿನ ಸಾರ, ನಿಲ್ಲದ ಓಟ ಬಾಳಿನ ಪಾಠ ಇಲ್ಲಿದೆ ಪರ್ಣ ಕುಟೀರ. ಏನಮ್ಮ ಇಂಥ ಏನಮ್ಮ.
ಗುಯ್ಯರ ಗುಯ್ಯ ಗುಯ್ಯಾಲೆ ಅಡವಿ ದೇವಿ ಮುಂಚಾಲೆ ಅಡವಿ ಕಾಯಿ ನಮ್ಮೂಳೆ ಅಡಿಗೆ ದಿಕ್ಕು ಒಮ್ಮೆಲೆ ನುಡಿಯ ಬಮ್ಮ ಸುವಲೆ ಕಾಡು ಕಲ್ಲುಗಳೇ ಬೀದಿ ಮರ ನಟ್ಟು ಒಂದು ಗಂಟಿ ಗಟ್ಟಿ ಪಿಕ್ಕಿ ಬಾನು ಭೂಮಿ ಕಾಡು ಕಲ್ಲುಗಳೇ ಬೀದಿ ಮರ ನಟ್ಟು ಒಂದು ಗಂಟಿ ಗಟ್ಟಿ ಪಿಕ್ಕಿ ಬಾನು ಭೂಮಿ ಅಡವಿ ದೇವಿ ಮಂಚಾಲೆ.
ರವಿ ತಾಯಿ ನಮ್ಮೂರೇ, ಅಡಿಗೆ ಬಿದ್ದು ಒಮ್ಮೆಲೆ ಮದುವೆ ನಮ್ಮ ಸುವಾಲೆ. ರೇ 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 ರೇ. ಅಯ್ಯೋ ಅಯ್ಯೋ ಅಯ್ಯೋ.
ದೇವಶಿಲ್ಪಿ ದೇವಶಿಲ್ಪಿ ಕಟ್ಟಿದ ಚೆಲುವ ಚಿತ್ರದ.